ಹೇಳಮ್ಮ ಅಖಿಲಮ್ಮ, ಏನಂತ ನನ್ನ ಹತ್ರ ಹೇಳು. ಹ್ಞೂ, ನನ್ನ ಹತ್ರ ಹೇಳಿದ್ರು ಒಂದೇ, ನಮ್ಮ ಯಜಮಾನ ಹತ್ರ ಹೇಳಿದ್ರು ಒಂದೇ. ಹೇಳಿದ್ನಲ್ಲ, ನನಗೆರೆ ಲಕ್ಷ್ಮಣ್ ರೇಖೆ ಅನ್ಕೊಂಬಿಟ್ಟವ್ ನಮ್ಮ ಯಜಮಾನು. ಹ್ಞೂ, ಲಕ್ಷ್ಮಣ್ ರೇಖೆ ಅಂದರೆ ಸೀಮಿಗಿಲ್ಕ ಜಿಲಿಗಿಲ್ಕ ಉಚ್ತಾರಲ್ಲ ಆ ರೇಖೆ ಅಲ್ಲಮ್ಮ. ನಾನು ಒಂದು ಚಾಕ್ ಪುಸ್ತಕ ಇಲ್ಲ ಇಜ್ಲೋ ಎತ್ಕೊಂಡು ಒಂದು ಗೆರೆ ಹಾಕಿದ್ದೀನಂದ್ರೆ ಅದನ್ನು ದಾಟಿ ಮುಂದಕ್ಕೆ ಹೋಗಲ್ಲ ಅಂಥವನು ನಮ್ಮ ಯಜಮಾನು. ಅಂಥ ಗಂಡನ ಪಡೆಯೋಕ ಪುಣ್ಯ ಮಾಡಿದ್ದೀನಿ ನಾನು. ಅದೇನಂತ ಹೇಳಮ್ಮ. ಏನೂ ಇಲ್ಲಮ್ಮ, ಆಗಿದ್ದೇನೋ ಆಗೋಯ್ತು. ಹ್ಞೂ, ಆಗೋಯ್ತು ಆಗೋಯ್ತು. ನಮ್ಮ ಚೈತನ್ಯಕ್ಕೆ ಮದುವೆ ಆಗೋಯ್ತು. ಒಳ್ಳೆ ಹುಡುಗನಮ್ಮ, ಹುಡುಗನ ಒಳ್ಳೆಯವನು. ಅತ್ತೆರಷ್ಟು ಕಿರಿಕ್ವ, ಏನು ಮಾಡೋಕ್ಕಾಗಲ್ಲ. ಎಲ್ಲರ ಮನೆಗೆ ಲಗುನ ಇದ್ದಿದ್ದೆ. ಎಲ್ಲ ಅತ್ತಿಗಳು ನನ್ನಂಗೆ ಇರ್ತಾರೆ ನಮ್ಮ. ನನ್ನ ಸೊಸೆಗಳನ್ನ ನಾನು ಹೆಣ್ಮಕ್ಳು ಅಂತ ಅನ್ಕೊಂಡಿದ್ದೀನಿ. ಅತ್ತೆ ಸೊಸೆಗಳಿದ್ದಿದ್ದೆ ಪ್ರಪಂಚಕ್ಕೆ ಬಂದ್ಬಿಟ್ಟದೆ. ನಮ್ಮ ಕೊಬ್ಬರಿಗೆ ಎಲ್ಲ ಪ್ರಪಂಚಕ್ಕೆ ಬಂದ್ಬಿಟ್ಟದೆ, ಏನು ಮಾಡೋಕ್ಕಾಗಲ್ಲ. ಒಂದು ಮಗು ಆಗೋವರೆಗೂ ಸರೋತದೆ, ಒಂದು ಮಗು ಆದಮೇಲೆ ಸರೋತದೆ. ಏನು ಮಾಡೋದು? ಅವ್ರ ಅತ್ತೆ ಅಷ್ಟು ಕಿರಿಕು. ಅವಳು ನಾದ್ನಿ ಒಬ್ಳವಳೆ, ಒಂದಿನ ಗಂಡ ಮನೆಗಿದ್ರೆ 3 ದಿನ ಇಲ್ಲಿರ್ತಾಳೆ. ನಮ್ಮ ಚೈತನ್ಯ ಏನೋ ಅದನ್ನೆಲ್ಲ ಕ್ಯಾರ್ ಮಾಡ್ಕೊಳಲ್ಲ ಹೇಳಮ್ಮ. ಅವಳೊಂಥರ ತುಂಬಿದ ಕೊಡ ಇದ್ದಂಗೆ. ಯಾರು ಏನೇನ ಮಾಡ್ಕೊಂಡು ಹೋಗ್ಲಿ, ನನ್ನ ಕೆಲಸ ನಂದು ಅಂತಾಳೆ. ನೀನು ಯಾಕೆ ಬಂದೆ, ನೀನು ಯಾಕೆ ಹೋದೆ ಅಂತ ಹೇಳೋದೇ ಇಲ್ಲ.
ಸಾವಿತ್ರಿ.
ಹಾಂ ಬಾ ದೊಡ್ಡತ್ತೆ, ಅಖಿಲಮ್ಮನ್ ಬಂದವಳೆ, ಅದೇ ಮಾತಾಡಿಸ್ತಾ ಇದ್ದೀನಿ. ಏನಮ್ಮ ಚೆನ್ನಾಗಿದ್ದೀರಾ?
ಹ್ಞೂನಮ್ಮ, ನಾವೆಲ್ಲ ಚೆನ್ನಾಗಿದ್ದೀರಿ, ನೀವೆಲ್ಲ ಚೆನ್ನಾಗಿದ್ದೀರಾ? ಮಕ್ಕಳಿಗೆ ಮದುವೆಗಳಾಯ್ತಾ?
ಇನ್ನೂ ಯಾಕೂ ಮಾಡಿಲ್ಲಮ್ಮ, ಇನ್ನೂ ಯಾಕೂ ಮದುವೆ ಮಾಡಿಲ್ಲ ಅಂತಕ್ಕ. ನಮ್ಮನೆಗೇನೋ ಎಲ್ಲರಿಗೂ ಮದುವೆ ಆಗೋಯ್ತಮ್ಮ. ಹ್ಞೂ.
ಏನಮ್ಮ ಅಪರೂಪಕ್ಕೆ ಬಂದ್ಬಿಟ್ಟಿದ್ಯಾ?
ಏನೋ ಮಾತಾಡಬೇಕು ಅಂತ ಬಂದಮ್ಮ. ಆಗಿದ್ದಾಗೋಯ್ತು. ಹ್ಞೂ, ಆಗಿದ್ದಾಗೋಯ್ತಮ್ಮ, ಇನ್ನೇನು ಮಾಡೋಕ್ಕಾಗ್ತದೆ? ನಮ್ಮ ಚೈತನ್ಯಕ್ಕೂ ಮದುವೆ ಆಗೋಯ್ತು, ನಮ್ಮ ಸ್ನೇಹಕ್ಕೂ ಮದುವೆ ಆಗೋಯ್ತು. ಹ್ಞೂ, ಆಗಿದ್ದಾಗೋಯ್ತು. ನಮ್ಮ ಸರೋಜಿನ ಜೈಲ್ಗೆ ಹೋಗೋಳೆ, ಅವಳು ಇನ್ನೂ ಜೈಲಿಂದ ಬಂದಿಲ್ಲ. ನಮ್ಮ ಮೊಮ್ಮಕ್ಕಳಿಗೆಲ್ಲ ನಾಮಕರಣಗಳು ಮಾಡಬೇಕು. ಆ ಗೌರಿ ಮೊಮ್ಮಗಳ್ಕ, ನನ್ನ ಮೊಮ್ಮಗನ್ಕ ಎಲ್ಲನೂ ಆಗಿದ್ದಾಗೋಯ್ತು, ಇನ್ನೇನು ಮಾಡೋಕ್ಕಾಗ್ತದೆ ಬಿಡು. ಹ್ಞೂ, ಬೇಸಿಗೆ ಹೋಗಿ ಮಳೆಗಾಲ ಬರಬೇಕು, ಮಳೆಗಾಲ ಹೋಗಿ ಚಳಿಗಾಲ ಬರಬೇಕು. ಹ್ಞೂ, ಅದೇನೋ ಮಾತಾಡಮ್ಮ, ಮಾತಾಡು. ಅದೇ ಅಮ್ಮ, ನನ್ನ ಮಗಳ ಸುದ್ದಿ ಮಾತಾಡಕ್ಕಂತ ಬನ್ನಿ. ಹೌದೇನು? ನಿನ್ನ ಮಗಳು ನಮ್ಮೂರಾಗವಳೆ? ನಮ್ಮೂರಾಗ ಯಾರು ಅಂತ ಗಂಡು ಹುಡುಗ್ರು ಇಲ್ಲೇ ನಿನ್ನ ಮಗಳು ಕರ್ಕೊಂಡು ಓಡ್ ಬರೋಂಥವ್ರು? ಅಯ್ಯೋ, ಎಂಥ ಕೆಲಸ ಆಗೋಯ್ತಮ್ಮ. ಮಗಳ ಸುದ್ದಿ ಮಾತಾಡಕ್ಕೆ ಬಂದಿದ್ಯಾ? ಅದ್ಯಾರೋ ಏನು ಅಂತ ಹೇಳಮ್ಮ. ನಮ್ಮೂರಾಗ ಏನೋ ಅಂತ ಯಾರು ಗಂಡು ಹುಡುಗರಿಲ್ಲ, ಪಕ್ಕದೂರನ್ ಜೊತೆಗೆ ಏನೋ ಓಡೋಗೋಳ ಏನೋ.
ಲೇ, ಬಾಯಿ ಮುಚ್ಕೊಂಡಿರೇ. ಇವಳು ಬಾಯ್ಕ ಒಂದು ಆ ಪ್ಲಾಸ್ಟರನ್ನ ತಂದಾಕೆ. ಆ ಅಮ್ಮನ ಏನು ಹೇಳ್ತಾವಳೆ, ನೀನು ಏನು ಹೇಳ್ತಾ ಇದೀಯ? ಅಷ್ಟೊತ್ತು ಬಾಯಿ ಮುಚ್ಕೊಂಡಿರೇ.
ಹ್ಞೂ, ಇರ್ತೀನಿ ಇರ್ತೀನಿ. ಹ್ಞೂ, ಹೇಳಮ್ಮ. ಏನೂ ಇಲ್ಲಮ್ಮ, ನನ್ನ ಮಗಳನ್ನ ನಿಮ್ಮ ಆದಿಶಂಕರನ್ಕ ಮದುವೆ ಮಾಡ್ಕೊಳ್ರಿ ಅಂತ ಕೇಳಕ್ಕೆ ಬನ್ನಿ. ಅಯ್ಯೋ, ಟಿಂಗ್ ಟಿಂಗ್ ಅಂತ ಎಗುರ್ತಾಳಲ್ಲಮ್ಮ ನಿನ್ನ ಮಗಳು, ಕುಂಟಿ ಮಿತ್ರಿ ಎಗುರ್ದಂಗೆ. ಹ್ಞೂ, ಎಗುರ್ಕೊಂಡೋಗೆಲ್ಲ ನಮ್ಮ ಅರ್ಧ ಮೇಲೆ ಕೂತ್ಕೊಂಡ್ರೆ ನಾವೆಲ್ಲ ಎಲ್ಲಿ ಹೋಗೋಣ ಅಯ್ಯಮ್ಮ ನಿಲ್ಸ್ಕೊಂಬರಕ್ಕ?
ಥೂ, ನಮ್ಮ ಅಂಬುಜಿ ಏನಮ್ಮ, ಯಾರ ಹತ್ರ ಏನು ಮಾತಾಡಬೇಕು ಅನ್ನೋ. ಲೇನು, ಅಷ್ಟೊತ್ತು ಬಾಯಿ ಮುಚ್ಕೊಂಡಿರೇ ನೀನು.
ನನ್ಕ ನಿಮ್ಮ ಮನೆಗ ಸೊಸೆಯಾಗಿ ಬರಬೇಕು ನನ್ನ ಮಗಳು ಅಂತ ಆಸೆ. ಹಂಗೋ ಹಿಂಗೋ ಕೆಲ್ಸಕ್ಕೆ ಹೋಗ್ತಾ ಇದ್ಲು, ಇವಾಗ ಒಪ್ಕೊಂಡವಳೆ ಆದಿಶಂಕರನ ಮದುವೆ ಆಗ್ತೀನಿ ಅಂತ. ಅದಕ್ಕೆ ನಿಮ್ಮ ಹತ್ರ ಮಾತಾಡೋಣ ಅಂತ ಬನ್ನಮ್ಮ. ಹಂಗೋ ಹಿಂಗೋ ಅಂದರೆ ಹೆಂಗಮ್ಮ? ಏನು ಸೊಟ್ಗಳು ಸೊಟ್ಲು ಬರ್ಲಿ ಓದ್ತಾ ಇದ್ಲೆ? ಏನಾಗುತ್ತೆ, ಚೆನ್ನಾಗಿದ್ವಲ್ಲ ಎರಡು ಕಾಲು ನನ್ನ ಮಗಳ್ಕ ಚೆನ್ನಾಗಿ ಹಾರಾಡ್ತಾ ಇದ್ಲೆ, ಹಂಗೋ ಹಿಂಗೋ ಓದ್ತಾವಳೆ ಅಂತ ಇದೆಯಲ್ಲ. ನನಗ ನಿಮ್ಮ ಮನೆಗೆ ನನ್ನ ಮಗಳು ಸೊಸೆಯಾಗಿ ಬರಬೇಕು ಅಂತ ಆಸೆ. ಎಷ್ಟು ದಿನ ಓದ್ಲಮ್ಮ ಕೆಲ್ಸಕ್ಕ? ಒಂದೆರಡು ವರ್ಷ ಓದ್ಲು. ಇವಾಗ ಯಾಕ ಇದ್ದಕ್ಕಿದ್ದಾಗೆ ನಿಂತೋಗಿರೋದು? ಕಾರಣ ಏನು ಅಂತ ಬಲವಾದ ಕಾರಣ ಏನು ಕೆಲ್ಸಕ್ಕೆ ಹೋಗೋದು ನಿಂತೋಗಿರೋದು? ಅಲ್ಲ, ಯಾಕಂದ್ರೆ ಈ ಪೇಸ್ ಸೊಪ್ಪು ವಾತ್ ಸೊಪ್ಪು ಎಲ್ಲ ಅವಲ್ಲ, ಅದರಿಂದ ಏನೋ ಅನಾಹುತ ಆಯ್ತೇನೋ ಅಂತ ಕೇಳ್ತಾ ಇರೋದು. ಹ್ಞೂ, ಆದ್ರೆ ಇದು ಪೇಟ್ ಸೊಪ್ಪು ವಾತ್ ಸೊಪ್ಪಾಗಿಂದ ಏನೋ ಅನಾಹುತ ಆಗಿ ಓಡೋಗ್ಬಿಟ್ಟು ತಿರ್ಗಿ ನೀವೆಲ್ಲ ಹೋಗಿ ಪೊಲೀಸರೆಲ್ಲ ಹೋಗಿ ಕರ್ಕೊಂಬಂದು ಮನೆಗೆ ಹೊಡೆದು ಬರ್ದು ನಾವು ಹೇಳ್ದಂಗೆ ಕೇಳ್ಬೇಕು ನೀನು, ನಾವು ನೋಡ್ಸಿದ ಹುಡುಗನೇ ಮದುವೆ ಆಗಬೇಕು ಅಂತ ಹೇಳಿದ್ದೀರೇನೋ ಅಂತ ಕೇಳಿದ್ದಮ್ಮ. ಹ್ಞೂ, ಬೇಜಾರು ಮಾಡ್ಕೊಂಬೇಡ ಮುಂಚ್ಕ.
ಥೋ, ಇವಳು ಬಾಯ್ಕ ಮೂವನ್ನಾಕ.
ಹಂಗೇನಿಲ್ಲಮ್ಮ, ಮನೆಯೊಳಗಷ್ಟು ವಾತಾವರಣ ಬದಲಾಯಿತು, ಅದಕ್ಕೆ ಅವಳು ಹಿಂಗೆ ನೀವು ಹೇಳ್ದಂಗೆ ಕೇಳ್ತೀನಮ್ಮ ಅಂತಂದು. ವಾತಾವರಣ ಬದಲಾಗೋದಂದ್ರೆ ಏನು ದುಡ್ಡಕ್ಕೆ ಏನನ್ನ ತೊಂದರೆ ಏನನ್ನ ಆಯ್ತಾ? ಹಂಗೇನಿಲ್ಲ, ಅವಳು ಅವ್ರ ಅಣ್ಣ ಇಬ್ಬರು ಜೊತೆಗೆ ಕೆಲ್ಸಕ್ಕೆ ಹೋಗೋರು ಬರೋರು. ಅವನಿಗೆ ಚೇಷ್ಟಿಗೆ ಯಾಕೋ ನಮ್ಗೆ ಇಡ್ಸಿಲ್ಲ, ಅದಕ್ಕೆ ನಾವು ಬೈದರೆ ಅವನು ಬೇರೆ ಮನೆ ಮಾಡ್ಕೊಂಡು ಅವನೇ. ಅದಕ್ಕೆ ಯಾಕೆ ಯಾರು ಆಗಲ್ಲಮ್ಮ ಅಂತ ನಾವು ಬುದ್ಧಿ ಮಾತು ಹೇಳಿದ್ದಕ್ಕೆ ಹ್ಞೂನಮ್ಮ ನೀವು ಹೇಳ್ದಂಗೆ ಕೇಳ್ತೀನಿ ಅಂತ ಹೇಳಿದ್ಲು. ಅದಕ್ಕೆ ನಾನು ಬಂದೆ. ನಿಮ್ಮ ಅಭಿಪ್ರಾಯ ಏನು ಹೇಳ್ತೀರೋ ಏನೋ. ನಮ್ಮದೇನು ಅಭಿಪ್ರಾಯ ಇಲ್ಲಮ್ಮ, ನಮ್ಮ ಯಜಮಾನ್ ಬರಬೇಕು, ನಮ್ಮ ಯಜಮಾನ ಬಂದ ಮೇಲೆ ನಮ್ಮ ಯಜಮಾನ್ ಹತ್ರ ಮಾತಾಡು. ಹ್ಞೂ, ಆವಾಗ ಅಂದರೆ ನಾನು ಹಾಕಿದ ಗೆರೆ ದಾಟಲ್ಲ ಅಂತ. ನಾನು ಹಾಕಿರೋ ಗೆರೆನ ಒಂದೊಂದ್ಕಿತ ದಾಟ್ಕೊಂಡು ಹೋಗ್ಬಿಡ್ತಾನಮ್ಮ, ಇಲ್ಲಾಂದ್ರೆ ಜಂಪ್ ಮಾಡ್ಕೊಂಡು ಹೋಗ್ಬಿಡ್ತಾನೆ 16 ವರ್ಷದ ಹುಡುಗನಂಗೆ. ಹ್ಞೂ, ನೀನು ಆಯಪ್ಪನ ಬಂದಮೇಲೆ ಆಯಪ್ಪನ ಹತ್ರ ಮಾತಾಡು ಆಯ್ತಾ? ಬೇಜಾರು ಮಾಡ್ಕೊಂಬೇಡ. ಲೇ ಸಾವಿತ್ರಿ, ಹೋಗು ಒಂದು ಲೋಟ ಕಾಫಿ ಎತ್ಕೊಂಬೋಗು, ಪಾಪ ಅಮ್ಮ ಕೂತ್ಕೊಂಡಿರ್ತಾಳೆ. ಶಾನ್ಭೋಗ್ರು ಬರೋದು 9 ಗಂಟೆ ಆಗ್ತದೆ ಅಂದರೆ 9 ಆಗ್ತದೋ 10 ಆಗ್ತದೋ 11 ಆಗ್ತದೋ ನಮ್ಗೇನು ತಿಳಿದಮ್ಮ. ಹ್ಞೂ, ಅಯ್ಯಪ್ಪ ನಂಗೆ ಪೇಟೆಗೆ ಹೋದ್ರೆ ಬರೋದೇ ಇಲ್ಲ ಎಷ್ಟೊತ್ತಾದ್ರೂ. ಆ ಬಂಗಾರ ಅಂಗಡಿ ತಕ್ಕೋಗ್ರು ಅಷ್ಟೊತ್ತು ಮಾತಾಡ್ತಾನೆ, ಬಟ್ಟೆಗಳ ಅಂಗಡಿ ತಕ್ಕೋತಾನೆ. ಹ್ಞೂ, ಮಾತಾಡ್ಕೊಂಡು ಕುತ್ಕೊಂಡು ಇದ್ದೋಗ್ಬಿಡ್ತಾನೆ. ನೀನು ಮಾತಾಡೇಬೇಕು ಅಂತನ್ನಂಗಿದ್ರೆ ಅಯ್ಯಪ್ಪನ ಬರೋವರೆಗೂ ಕಾಯ್ಕೊಂಡಿದ್ದು ಮಾತಾಡ್ಬಿಟ್ಟು ಆಮೇಲೆ ಹೋಗು, ಇಲ್ಲ ಬೆಳಗ್ಗೆನೇ ಹೋಗ್ಬಿಡು. ಹ್ಞೂ ಹ್ಞೂ ಸರಿನಮ್ಮ ಆಯಿತು, ಶಾನ್ಭೋಗ್ರು ಬರೋವರೆಗೂ ಕಾಯ್ತೀನಿ. ಕಾಯ್ ಕಾಯ್ ಕಾಯೋದ್ರಾಗೇನು ತಪ್ಪಿಲ್ಲ. ಹ್ಞೂ, ಏನು ಹೇಳ್ತಾನೆ ಕೇಳು. ಅಕ್ಕ ಇಲ್ಲಾಡು ಇಲ್ಲಾಡು ಕಾಸುಗಳು. ಓ, ಏನಾಗ ಇಷ್ಟು ಬಿದ್ದೋಗ್ಬಿಟ್ಟವೆ?
ಎಲ್ಲಿ?
ಅಲ್ಲ ಕೈ ಅಖಿಲಮ್ಮನ ಮಗಳು ಗೊಂಡ ಕಪ್ಪಳ ಹಾಕಿ ಟಕ್ ಟಕ್ ನಿಗ್ತಾಳೆ. ಅವಳನ್ನೇನೋ ನಮ್ಮ ಆಶಂಕರನಿಗೆ ತಕೊಂಬಿಟ್ರೆ ಇನ್ನೇನಿಲ್ಲ ಅಷ್ಟೇ. ಹ್ಞೂ, ನಮ್ಮನ್ನೆಲ್ಲ ಮರ್ಸ್ಬಿಡ್ತಾಳೆ ಅವಳು. ಮೇಡಮ್ಮ ನಂಗೆ ಇಷ್ಟ ಇಲ್ಲಮ್ಮ, 2-3 ವರ್ಷದಿಂದ ಕೆಲ್ಸಕ್ಕೆ ಹೋಗ್ತಾ ಇದ್ದಾಳೆ, ಇವಾಗ ಯಾಕೆ ಇದ್ದಕ್ಕಿದ್ದಂಗೆ ನಿಂತೋಗ್ಬಿಟ್ಲು ಹೇಳಕ್ಕ ನೀನೇ?
ಏಯ್, ನಿಮ್ಮ ಯಜಮಾನ್ ಬರಲಿ, ನಿಮ್ಮ ಯಜಮಾನ್ ಹತ್ರ ಮಾತಾಡಲಿ, ನಾನು ನೀನು ಮಾತಾಡೋದಲ್ಲ.
ನಾನು ಏನಕ್ಕೂ ಬಂದವಳೆ ಅಂತ ನಾನು ಮೆಲ್ಲ ಕೂತ್ಕೊಂಡು ಬಾಯ್ ಬಿಡಿಸ್ಕೊಂಡ್ರೆ ಹಿಂಗೆ ಹೇಳ್ತಾವಳೆ. ನಾನು ಬಿಲ್ಕುಲ್ ಒಪ್ಪಲ್ಲಮ್ಮ, ನಾನು ಇರೋದು ಹೇಳ್ತಾ ಇದ್ದೀನಿ, ಬಿಲ್ಕುಲ್ ಒಪ್ಪಲ್ಲ ಅಂದರೆ ಒಪ್ಪಲ್ಲ. ಅವನೇನು ತಿಳಿದವನು ಶಿಕ್ಕೋನು, ಇವಳು ಬಾಯಿಂದವಳು. ಹಾಂ, ನಾವಿದ್ದಾಗೂ ಇಲ್ದಿದ್ದಾಗೂ ಇವ್ರು ಚೆನ್ನಾಗೇ ಇರಬೇಕು, ನಮ್ಗೆ ಬೇಡೇ ಬೇಡ. ಆ ಕೈಲಾಸ ಮುಟ್ಟೋ ಬದಲು ಇನ್ನೊಂದು ಹೆಣ್ಣು ಮಗುವನ ಈ ಹುಟ್ಟಿದ್ರೆ ಇಬ್ಬರನ್ನೂ ಇಬ್ಬರಿಗೂ ತಗೊಂಬಿಡ್ತಾ ಇದ್ರಿ ನೋಡು. ಆ ಕೈಲಾಸನ ಬದಲು ಇನ್ನೊಂದು ಹೆಣ್ಣು ಮಗು ಆಗಿದ್ರೆ ಎಷ್ಟೋ ಚೆನ್ನಾಗಿರುತ್ತೆ. ಸಾವಿತ್ರಮ್ಮ, ಹಾಂ ಹೇಳಕ್ಕಿಲ್ಲಮ್ಮ, ನನ್ನ ಮಾತು ಕೇಳಿ ನೀವೇನು ಅನ್ಕೊಂತ ಇದ್ದೀರಾ ಮನ್ಸಾಗೆ? ಅಖಿಲಮ್ಮ, ಇವಾಗಿನ ಕಾಲದಾಗಿನ ಮಕ್ಕಳು ನಮ್ಮ ಮಾತು ಕೇಳ್ತಾರಾ? ಕೇಳ್ತಾರ ನಮ್ಮ ಮಾತು? ಹ್ಞೂ, ಅದ್ರಾಗೂ ಅವರುಂಟು, ಅವ್ರ ತಾತನುಂಟು, ಏನಾದರೂ ಮಾಡ್ಕೊಳ್ಳಿ, ನನಗೆ ಅದಕ್ಕೆ ಸಂಬಂಧನೇ ಇಲ್ಲ. ಅವ್ರ ತಾತನ ಮಾತು ಅವ್ರು ಬಿಟ್ಕೊಡೋದೇ ಇಲ್ಲ. ನಮ್ಮ ಮಾವನ್ ಬರ್ತಾರೆ, ಕೂತ್ಕೊಳ್ರಿಕ್ಕಿಲ್ಲಮ್ಮ, ಒಂದು ಲೋಟ ಕಾಫಿ ಕೊಂಬರ್ತೀನಿ. ಹ್ಞೂ ಸರಿ ಸಾವಿತ್ರಮ್ಮ. ಲೇ ಯಾವಳ ಸಾವಿತ್ರಿ, ಬರ ಇಲ್ಲಿ. ಯಾಕತ್ತೆ? ನೋಡ, ಅವಳಿಗೆ ನಮ್ಮನೆ ಸೊಸೆಯಾಗಿ ಬರೋಕೆ ಲಾಯಕ್ಕಿಲ್ಲ. ನನಗೆ ಸುತ್ತರಾಮ್ ಇಷ್ಟ ಇಲ್ಲ. ಅವಳು ನಮ್ಮನೆ ಸೊಸೆಯಾಗಿ ಬರ್ಕೂಡ್ದು ಅಷ್ಟೇ. ಅತ್ತೆ, ನಾನು ನೀನು ಹೇಳ್ದಂಗಲ್ಲ, ಮಾವನ್ ಬರಲಿ, ಮಾವನ್ ಮಾತಾಡಲಿ. ಲೇ, ನಾನು ಈ ಮನೆಗೆ ಯಜಮಾನಿ, ಬಾಯಿ ಮುಚ್ಕೊಂಡಿರ್ಬೇಕು.
ನೀನು ಹೋಗಮ್ಮ, ಅವಳು ಮಾತಾಡಿದ್ರೆ ಮಾತಾಡ್ತಾಳೆ. ಒಂದು ಲೋಟ ಕಾಫಿ ಕೊಡೋಗಮ್ಮ, ಎಮ್ಮನ್ ಪಾಪ ಎಷ್ಟೊತ್ತಾಯ್ತು ಬಂದು. ನೀನು ಬಾಯಿ ಮುಚ್ಕೊಂಡಿರ ಯಾವಳವಳು.
ಬರ್ಕೂಡ್ದಂದ್ರೆ ಬರ್ಕೂಡ್ದಕ್ಕ ಅಷ್ಟೇ ಅಕ್ಕ. ಲಾಲಿ ಲಾಲಿ ಜೋ ನನ್ನ ಮುದ್ದಿನ ಬಂಗಾರಿ ಜೋ, ಲಾಲಿ ಲಾಲಿ ಜೋ ನನ್ನ ಮುದ್ದಿನ ಬಂಗಾರಿ ಜೋ. ನಗಿತೈತಮ್ಮ ಇದು, ನಗಿತೈತೆ. ನಗು ನಗು ನಗು. ರಾಮಣ್ಣ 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 ಅಂತೆ, ರಾಮಣ್ಣ ಅಂತೆ. ಯಾರೋ ಬಂದವ್ರೆ, ಯಾರೋ ಬಂದವ್ರೆ, ಯಾರೋ? ಇದೇನೇ ಕೀರ್ತಿ, ನೀನು ಇಲ್ಲಿದ್ಯಾ? ಹಾಂ ವಾಣಿ, ನಮ್ಮ ಅತ್ತೆ ನೇತ್ರ ಹೇಳಿದ್ಲು, ಕೀರ್ತಿ ಬೆಂಗಳೂರಾಗ ಕೆಲ್ಸಕ್ಕೆ ಹೋಗ್ಕೊಂಡು ಅಲ್ಲೇ ಅವಳೆ ಅಂತ. ನಮ್ಮ ಯಜಮಾನು ಹಂಗೆ ಹೇಳಿದ್ನು, ನಮ್ಮ ಅಕ್ಕನ ಕೆಲ್ಸಕ್ಕೆ ಹೋಗ್ತಾವಳೆ ಅಂತ. ಈ ಮಗು ಯಾರ್ದು? ಹಾಂ, ಮಗು ನಂದೇ. ಇದು ನಮ್ಮ ರಾಮು ಅಣ್ಣಂತಾನೆ ಮನೆ. ಹ್ಞೂ, ಓಹೋ, ನಮ್ಮ ದೊಡ್ಡಮ್ಮನ ಅಮ್ಮನ ಮಕ್ಕಳ ಮೇಲೆ ಎಷ್ಟಿಷ್ಟು ಉದ್ದ ಹೇಳ್ತಾ ಇದ್ಲು, ನನ್ನ ಮಕ್ಳು ಹಂಗೆ, ನನ್ನ ಮಕ್ಳು ಹಿಂಗೆ ಅಂತ. ಹ್ಞೂ, ಲಾಸ್ಟಿಗೆ ಮದುವೆ ಮಾಡ್ಕೊಂಡು ಒಂದು ಮಗುನ ಕೈ ಕೊಟ್ಬಿಟ್ನಾ? ಹಾಂ, ಅವ್ರ ಬುದ್ಧಿನ ತೋರಿಸಿದ್ರು ನೋಡು. ಹಂಗಾದ್ರೆ ನೀನು ನಮ್ಮ ರಾಮು ಅಣ್ಣನ ಮದುವೆ ಆಗಿದ್ಯಾ? ನನಗ ಅತ್ತಿಗೆ. ಇವಾಗ ನಮ್ಮ ಚಿಕ್ಕಮ್ಮನ ತಮ್ಮನ ತಾನೇ ನೀನು ಮದುವೆ ಆಗಿರೋದು? ಹ್ಞೂ, ನಿಮ್ಮ ಚಿಕ್ಕಮ್ಮನ ನೇತ್ರ ಅವಳಲ್ಲ, ನೇತ್ರ ತಮ್ಮನು ರಮೇಶ್ನವನಲ್ಲ, ರಮೇಶ್ನೇ ನಾನು ಮದುವೆ ಆಗಿರೋದು. ಅದೇ ನಿನಗೆ ತಿಳಿತಾ? ನಿಮ್ಮ ಚಿಕ್ಕಮ್ಮನ ನೇತ್ರ ಅವಳಲ್ಲ, ನೇತ್ರ ತಮ್ಮನೇ ನಾನು ಮದುವೆ ಆಗಿರೋದು. ಅದೇ ನಿನಗೆ ತಿಳಿದಾ? ನೀನು ಯಾವಾಗಲೂ I level ಬಿಡು. ಹ್ಞೂ, ನೀನು ಹೈಟೆಕ್ಕು, ನಾವೆಲ್ಲ ಲೋಟೆಕ್ಕು. ನಮ್ಮನ್ನೆಲ್ಲ ಏನಕ್ಕೆ ನೀನು ಗ್ಯಾಪ್ ಇಕ್ಕಂತೀಯ? ಇವಾಗ ಇಲ್ಲಿದೆಯಲ್ಲ ಮನೆ ನಮ್ಮ ಅಣ್ಣಂದು, ಅಂದರೆ ನಮ್ಮ ಅಮ್ಮನು ದೊಡ್ಡಮ್ಮನ ಮಗನು, ನಮ್ಮ ಅಮ್ಮನ ದೊಡ್ಡಮ್ಮನ ಮಗನಲ್ಲ, ನಮ್ಮ ದೊಡ್ಡಮ್ಮನ ಮಗನು. ರಾಮಣ್ಣವರ ಅಮ್ಮನೂ ನಮ್ಮ ಅಮ್ಮನು ಒಂದೇ ತಾಯಿ ಮಕ್ಕಳು. ನನ್ನ ತಂಗಿ ಆಗಬೇಕು. ಬೆಂಗಳೂರಾಗೆಲ್ಲ ಕೆಲ್ಸಕ್ಕೆ ಹೋಗ್ತಾವಳೆ, 50,000 ಸಂಬಳ ಆದ್ರೂ ನೀನು ನೋಡಿದೆ ಮಗುನ ಕೈಗೆ ಇಟ್ಕೊಂಡು ಇಲ್ಲಿ ಕೂತಿದ್ಯಲ್ಲ, ಅದ್ಯಾವಾಗ ಮದುವೆ ಆದ್ರಿ ಇಬ್ರು? ನಮಗೆ ತಿಳಿತೀರಾ ಅದ್ಯಾವಾಗ ಮದುವೆ ಆದ್ರಿ? ಏನೋ ಆಯಿತು ಬಿಡು ವಾಣಿ, ಇವಾಗ ಅದ್ರ ಬಗ್ಗೆ ಎಲ್ಲ ಮಾತಾಡಿ ಏನು ಪ್ರಯೋಜನ? ಹೇಳು, ಪರವಾಗಿಲ್ಲ. ಹ್ಞೂ, ಕೆಲ್ಸಕ್ಕೆ ಹೋತಾವಳೆ ಕೆಲ್ಸಕ್ಕೆ ಹೋತಾವಳೆ ಅಂತ ಹೇಳ್ತಾ ಇದ್ರು, ನೀನು ನೋಡಿದ್ರೆ ಮಗುನ ಕೈಯಾಗ ಇಟ್ಕೊಂಡು ಇಲ್ಲಿ ಕೂತಿದ್ಯಾ? ಎತ್ತೋದು ನಮ್ಮ ರಾಮಣ್ಣ? ಇಲ್ಲ, ಎಲ್ಲೋ ಹೊರಗಡೆ ಹೋಗಿರ್ಬೇಕು. ಹೌದೇನೋ? ಏನು ಮಗುವ? ಗಂಡು ಮಗು. ಹ್ಞೂ ಸರಿ ಬಿಡು. ಯಾಕೆ ವಾಣಿ ಬಾ, ಬಂದೇ ಇರು ಒಂದು ನಿಮಿಷ. ಹಲೋ ಅಮ್ಮ, ನಾನಮ್ಮ ವಾಣಿ. ಏನೇ ಹೇಳೆ, ಏನು ಮಾಡ್ತಾಯಿದ್ದೆ? ಕೆಲಸ ನೀನು ಸಿಕ್ತಾ? ಏ ಕೆಲಸ ಸಿಕ್ತು, ನಂಗೇನೋ ಹೋಗಕ್ಕೆ ಇಷ್ಟ ಇಲ್ಲ. ಸುಮ್ಮನೆ ಮನೆಗೆಲ್ಲ ಕೆಲಸ ಆಗಿತ್ತು, ಹಿಂಗೆ ರಾಮಣ್ಣನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಇವಳು ನಮ್ಮ ಅದೇ ರಮೇಶ್ನವಳಲ್ಲ, ರಮೇಶ್ನವರು ಅಕ್ಕನು ನೇತ್ರಕ್ಕನು. ಹ್ಞೂ ನೇತ್ರ ಹೇಳು. ಆ ನೇತ್ರ ನಮ್ಮ ಮದುವೆ ಆಗೋನಲ್ಲ ಅಪ್ಪನು, ಆ ಅಪ್ಪನು ಮೊದಲನೇ ಹೆಂಡತಿ ಮಗಳಿದ್ಲಲ್ಲ ಕೀರ್ತಿ ಅಂತ, ಯಾರೋ ನಾನು ನೋಡಿಲ್ಲ. ಹ್ಞೂ ಹೇಳೆ. ಅವಳನ್ನ ಮದುವೆ ಮಾಡ್ಕೊಂಡು ಇಲ್ಲಿಕೊಂಡವನಮ್ಮ ರಾಮು ಅನ್ನೋ ಗಂಡು ಮಗು ಆಗದೆ. ದೊಡ್ಡದಾಗಿ ಹೇಳ್ತಾ ಇದ್ಲು ಈರಮ್ಮಜ್ಜಿನೂ ದೊಡ್ಡಮ್ಮನ, ಇವ ನಮ್ಮ ಮಕ್ಕಳು ಬಂಗಾರ ಬಂಗಾರ ಅಂತ. ಇವಾಗ ಮಾಡಿರೋ ಅನಾಹುತ ನೋಡ್ದ? ಎಂತ ಅನಾಹುತ ಮಾಡೋರೆ? ಲೇ, ಏನು ಹಿಂಗೆ ಹೇಳ್ತಾ ಇದೀಯಾ ವಾಣಿ? ದೇವ್ರಣಗೂ ನಮ್ಮ ದೇವ್ರಣಗೂ ಗಂಡು ಮಗು ಕೂಡ ಆಗದೆ. ಏನೋ ಒಂದು 2-3 ತಿಂಗಳು ಮಗು ಇರ್ಬೇಕೇನೋ ಬಾಣಂತಿ. ಇಲ್ಲೇ ಅವಳಮ್ಮ ಮಗುನ ಎತ್ಕೊಂಡು. ರಾಮು ಅಣ್ಣ ಮನೆಯಾಗಿಲ್ಲ. ಫಸ್ಟು ಹೋಗಿ ಆ ಈರಮ್ಮನ್ಗೆ ಸರಿಯಾಗಿ ಗಾಳಿ ಬಿಡ್ಸಮ್ಮ ಹೇಳ್ತೀನಿ. ಹ್ಞೂ, ಅಂತಿಂತ ಗಾಳಿ ಬಿಡಿಸ್ಬೇಡ ನೀನು, ಸರಿಯಾಗಿ ಬಿಡಿಸು. ಏನು ಸಾವಿತ್ರಮ್ಮನ ಮಕ್ಕಳು ಬಂಗಾರ ಬಂಗಾರ ಅಂತ ಇದ್ದೆ, ಇವಾಗ ಹೋಗಲ್ಲಿ ನೋಡೋಗು ಅಂತ ಹೇಳಮ್ಮ. ಲೇ ಹೋಗಿಲ್ಲ, ನಿನ್ನ ಮಾತು ಹೆಂಗೆ ನಂಬೋದು ನಾನು? ಅಮ್ಮ ದೇವ್ರಣಗುನು, ನಾನು ಸುಳ್ಳು ಹೇಳ್ತಾ ಇಲ್ಲ. ಫಸ್ಟು ನೀನು ಹೋಗಿ ಆ ಈರಮ್ಮನ್ ಕೇಳು, ನಿನ್ನ ಮಗಳು ಹಂಗೆ ಸಾವಿತ್ರಿ ಮಕ್ಳು ಹಿಂಗೆ ಅಂತ ಇದ್ಲಲ್ಲ, ಕೇಳಮ್ಮ ನೀನು ಈರಮ್ಮನ್ನ ಸರಿಯಾಗಿ. ಒನ ತಡದ ನೀನು, ಒನ ತಡದ ನೀನು. ಇರೇ ಓದ್ತೀನಿ, ನಿಮ್ಮ ಅಜ್ಜಿಗೆ ಸರಿಯಾಗಿ ಹೇಳ್ತೀನಿ. ನಿನ್ನ ಮಗಳು ಹಂಗೆ ಸಾವಿತ್ರಿ ಮಕ್ಳು ಹಿಂಗೆ ಅಂತ ಇದ್ಲು, ಗಾಳಿ ಬಿಡಿಸ್ತೀನಿ ರೇ. ನೀನು ಅಲ್ಲೇ ಇದ್ದೀನಿ? ಹ್ಞೂ, ನಾನು ಅಲ್ಲೇ ಇದ್ದೀನಿ, ನೀನು ಮಾತಾಡಬೇಡ ಆಯ್ತಾ? ನನ್ನ ಫೋನ್ ಕಿವಿಗೆ ಇಟ್ಕೊಂಡಿರ್ತೀನಿ, ಅವಳನ್ನ ಮಾತಾಡಿಸ್ತೀನಿ. ಮಗುನು ನೆಗ್ಗಿತಾ ಇದೆ, ಹಂಗೆ ಕೇಳಿಸ್ಕೊ. ಹಾಂ, ಹ್ಞೂ ಸರಿ. ಏನು ವಾಣಿ, ಮಗನ್ ಜೋರಾಗಿ ನೆಗ್ಗಿತಾವನೆ? ಓಹ್, ಏನು ವಾಣಿ, ಏನ್ ವಾಣಿ? ಅಲ್ಲ ಕೀರ್ತಿ, ಮಗನ್ ಜೋರಾಗಿ ನೆಗ್ಗಿತಾ ಇದ್ನಲ್ಲ, ಅದಕ್ಕೆ ಏನು ಅಂತ ಇದ್ದೆ. ನೆಗ್ಗಿತಾನ ಅವನು, ನೆಗ್ಗಿತಾನ ಅವನು, ಕಳ್ಳ ಅವನು. ಅಮ್ಮ ಕೇಳಿಸ್ಕೊಂಡ? ಅಯ್ಯೋ, ಇದೇನು ನಂಬೋಕೆ ಆಗ್ತಾ ಇಲ್ಲಲ್ಲೇ. ಲೇ ವಾಣಿ, ನಂಬೋಕ್ಕಾಗಲ್ಲ ಅಂದ್ರೆ ನಂಬೇಬೇಕು ನೀನು. ಸರಿ ಓದ್ತೀನಿರು, ನಿಮ್ಮ ಅಜ್ಜಿ ಮನೆಗಳೇನೋ, ಓದ್ತೀನಿರು. ಹ್ಞೂ ಸರಿ ಹೋಗು. ಮುಂದುವರಿಯುವುದು.